ಸಂತ್ಯಾನ ಸ್ಕೂಟಿ ಸವಾರಿ ಎಲ್ಲಿ ಹೊಂಟೈತಿ?
ಸಾಹೇಬ್ರ ಈಗ ಸೈಕಲ್ ಹೊಡ್ಯಕ್ ಕಲಿಯಾಕತ್ತೀನ್ರಿ.
ಏ ಹುಚ್ಚಿ, ಹಿಂಗೆಲ್ಲ ಜನ ಓಡಾಡೋ ರಸ್ತಾದಾಗ ಕಳಿಬಾರ್ದ, ಅದಕ್ಕಂತ ಬಯಲು ಮೈದಾನ ಐತ್ ನೋಡ.
ರೀ ಸಾಹೇಬ್ರ, ಬಯಲ್ ಮೈದಾನ ಅಂದ್ರ ನನಗೆ ಹೆದರಿಕೆ ಬರ್ತೈತ್ರಿ.
ಏ ಹುಚ್ಚಿ, ಮೊದಲ್ ಹೆಣ್ಮಕ್ಳಿಗೆ ಸ್ವಲ್ಪ ಸ್ವಲ್ಪ ಹೆದರಿಕೆನ ಬರ್ತೈತಿ, ಆಮ್ಯಾಲ ರೂಢ ಆದಂಗ ರೂಢ ಆದಂಗ ಮಜಾ ಬರ್ತೈತಿ.
ಆಮ್ಯಾಗ ಹಾ
ಮಜಾ
ಸಾಹೇಬ್ರ, ನಿಮಗೂ ಹೊಡ್ಯಾಕ್ ಬರ್ತೈತೇನ್ರಿ ಸೈಕಲ?
ಹೊಡ್ಯಾಕ ಬರ್ತೈತಿ ಅಂತ ಕೇಳ್ತೀಯ ಹುಡುಗಿ? ನಾವ್ ಒಮ್ಮೆ ಹೊಡ್ಯಾಕ ಚಾಲು ಮಾಡಿದ್ರೆ ನಿನ್ನ ಯಾಡು ಪಂಚರ್ ಆಗೋ ಮಟ್ಟ ಬಿಡು ಮಗಾನ ಅಲ್ಲೋಣ.
ಸಾಹೇಬ್ರ, ಏನ್ರಿ ಅದು ಹೊಡ್ಯೋದು?
ಸೈಕಲ್ ರತಿ, ಸೈಕಲ್.
ಆಯ್ತ್ರಿ, ನನಗೂ ಸ್ವಲ್ಪ ಹೊಡ್ಯಾಕ್ ಕಲಿಸ್ತೀರಿ ಏನ್ರಿ ನಿಮ್ದು?
ಓಹೋ, ಇದ ಸಂದರ್ಭ ಉಪಯೋಗಿಸಿ ಈಕಿ ಕಲಿ ಹಾಳ ಕುಡಿಸಿದ್ರಾತ. ಏ ರತಿ, ನಾ ಯಾರು ಅನ್ನೋದು ನಿನ್ಗೆ ಗೊತ್ತಾಯ್ತಿಲ್ಲ?
ಅಯ್ಯ ಗೊತ್ತೈತ್ರಿ ಸಾಹೇಬ್ರ, ಪಿ ಡಿ I ಸಾಹೇಬ್ರ ಅಂತ ನನಗೆ ಗೊತ್ತೈತ್ರಿ. ಆದ್ರ ನನಗೂ ಸ್ವಲ್ಪ ಸೈಕಲ್ ಹೊಡ್ಯಾಕ್ ಕಲಿಸ್ರಿ. ನಾನು ಉಸಿರಿರುತ್ತನ ನಿಮ್ಮ ಹೆಸರು ಒಟ್ಟ ಮರೆಯಂಗಿಲ್ರಿ ಸಾಹೇಬ್ರ.
ಆಯ್ತು ಬಿಡ ರತಿ, ಅಟ್ಯಾಕ್ ತರ್ಪರ್ಸ್ ಆಗ್ತಿ. ನಾ ಇರುದ ನಿನ್ ಸೈಕಲ್ ಕಳ್ಸಾಕ. ಸ್ಕೂಟಿ ಅಂತ ಒಯ್ದಾರು, ಹಂಗ ರೂಢ ಮ್ಯಾಗ ಹೊಡಿನ್ ಬಾ.
ಹ್ಮ್ ಅಯ್ಯ ನಿಮ್ಗೆ ಎಟ್ಟು ಬರ್ತೈತೆ ಅಟ್ಟ ಕಲಿಸ್ರಿ, ನಾ ಹೊಡಿತೀನಿ.
ಆಯ್ತು ಬಿಡ ರತಿ, ಹಿಡ್ಕೋ ಬಾ, ಹಿಡ್ಕೊ ಹಿಡಿತೀನಿ.
ಹೊಡಿ ಜಾಡಸ್.
ಹೋ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಉಳ್ಕಲ್ ಸೀರೆ ಉಡ್ತೀನಂದ್ರ ಫೋನ್ ಪೇ ಮಾಡವ. ಟೈಮ್ ಪಾಸ್ ಮಾಡತಿ, ಬರ್ತೇನಂತ ಸುಳ್ಳು ಹೇಳತಿ. ಪ್ರತಿದಿನ ನನಗ ಕಾಡಕತ್ತದ, ಹುಬ್ಬ ಹಾರಿಸಿ ನನಗ ಒಳಗ ಹೋಗಾಕತ್ತದ. ಚೂರು ಚೂರು ಅನ್ನತೈತೆ ಜೀವ, ನೀವೋಕಿ ಅಂದ್ರ ನನ್ನ ಮಾವ. ಟೈಮ್ ಪಾಸ ಯಾಕೆ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಟೈಮ್ ಪಾಸ ಯಾಕೆ ಮಾಡತಿ, ಬರ್ತನಂತ ಸುಳ್ಳು ಹೇಳತಿ. ಪ್ರತಿದಿನ ನನಗ ಕಾಡಕ ಹತ್ತಿದೆ, ಒಬ್ಬ ಹರಿಸಿ ನನಗ ಒಳ ಹೋಗಾಕತ್ತಿದೆ. ಚೂರು ಚೂರು ಅಣತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮ ಮಾಮ. ಚೂರು ಚೂರು ಅಣತೈತಿ ಜೀವ, ನೀವು ಓಕೆ ಅಂದ್ರ ನಾನ ನಿಮ್ಮ ಮಾಮ. ಟೈಮ್ ಪಾಸ ಯಾಕೆ ಮಾಡತಿ, ಒಬ್ಬ ಹರಿಸಿ ನೀನಾಗತ್ತೆ.
ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಕೈ ಸೀರೆ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡವ. ಓ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಕೈ ಸೀರೆ ಉಡ್ತೀನಿ ಅಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಹೆಜ್ಜೆ ಹಾಕಿಸ್ ಮಾಡವ, ನಿನ್ನ ಕಾಲಿಗೆ ಚೈನ ಹೆಜ್ಜೆ ಹಾಕಿಸ್ ಮಾಡವ. ನಿನಗ ಒಪ್ಪುವಂತ ಬರುವೆನ ರೆಡಿ ಮಾಡವ, ನಿನಗ ಒಪ್ಪುವಂತ ಬರುವೆನ ರೆಡಿ ಮಾಡವ. ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೇನಿ ಜೀವ, ನಿನ್ನ ಅಂದ ಚಂದ ನೋಡ್ಬೇಕಂತ ಇಟ್ಟೇನಿ ಜೀವ. ಪ್ರತಿದಿನ ನನಗ ಕಾಡಕ ಹತ್ತಿದೆ, ಹುಬ್ಬ ಹರಿಸಿ ನನಗ ಒಳಗ ಹೋಗಾಕತ್ತಿದೆ. ಚೂರು ಚೂರು ಅನಸೈತಿ ಜೀವ, ಓಕೆ ಅಂದ್ರ ನಾನೇ ನಿಮ್ಮ ಮಾಮ. ಚೂರು ಚೂರು ಅನಸೈತಿ ಜೀವ, ಓಕೆ ಅಂದ್ರ ನಾನೇ ನಿಮ್ಮ ಮಾಮ. ಲಾ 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 ಲಾ.
ಹೋತೋ ಯಪ್ಪ, ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದು ಬಿಟ್ಲು ಯಪ್ಪ ನನ್ನ ಮಗಳ. ಲೇ ನಿನ್ನವನು ಏಳ್ರ ಹುಡ್ದಾಕಿನ ಏಳ್ತೀಯೋ ಏ ಛತ್ರಿ ಹಾಕಂತೀಯೋ?
ತ- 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 ತಡ್ರಿ ಶಟ್ರ, ಸಿಟ್ಟಿಗೆ ಸೊಂಟ ಹೊಡ್ಕೊಂಡ್ರಿ ನಿಮ್ದ.
ಲೇ ಮಗನ, ಮೊದಲ ನಾ ಶಟ್ ಅಲ್ಲ, ನಿಮ್ಮಂತಾರ ಬಗಸ್ ಹೊಡ್ಯಾವ ಪುಗ್ ಶಟ್ ಆಡಿದಿನ್ ಲೇ ಮಗನ. ನನ್ನ ಮಗಳ ಮೈ ಮೇಲೆ ಮೈ ಮೇಲೆ ಬಿದ್ದಿಲೇ ಮಗನ. ಕರೆಕ್ಟ್.
ಅಪ್ಪ, ಸರ್ದೇನು ತಪ್ಪಿಲ್ಲ ನಿನ್ನ ಅವನ. ಯಪ್ಪ, ನೀನ ನಿನ್ನ ಅವನ ಸರ್ದೇನು ತಪ್ಪಿಲ್ಲ.
ಮತ್ತೇನ ನಿನ್ನವನ ಬುಡಕ್ ಬಿದ್ದು ಮುದ್ಗಿದ್ದು ಕೊಡತ್ತಿದ್ದೇನೆ ಈ ಕುರ್ಸಾಲ್ಯಾಗ.
ಏ ಯಪ್ಪ, ಬಾರಿ ನೀನು ಸಂಸದವ ಅಂತೀನಿ. ನಂಗೆ ಸೈಕಲ್ ಹೊಡ್ಯಾಕ್ ಬರಾಕ್ತಿರ್ಕಿಲ್ಲ, ಅದಕ್ಕಾಗಿ ಸೈಕಲ್ ಹೊಡ್ಯಾಕ್ ಕಲ್ಸಾಕತ್ತಿದ್ರು ಸಾಹಿಬ್ರು.
ಹಾ ಹಾ
ಹೌದ್ರಿ ಶ ಯಜಮಾನ್ರ.
ಲೇ ಮಗನ, ಇನ್ನೊಮ್ಮೆ ಯಜಮಾನ್ ಗಿಜಮಾನ್ ಅಂದ್ರ ಬೀಳ್ತಾವ ನಿನ್ ಡುಬ್ನ್ಯಾಗ ಗಜ್ಜ.
ಅಪ್ಪ,
ಕರೆಂಟು ಹೋದ ಟೈಮ್ನಲ್ಲಿ ಲಕ್ಷ್ಮಿ ಇದ್ಲು ಮಗಳಲ್ಲಿ. ಕರೆಂಟು ಹೋದ ಟೈಮ್ನಲ್ಲಿ ಲಕ್ಷ್ಮಿ ಇದ್ಲು ಮಗಳಲ್ಲಿ. ಮನಸ್ಸಲ್ಲಿ ಒಂಚೂರಾಸೆ ಹುಡುಕು, ಏನ್ ಮಾಡ್ಲಿ ಏನ್ ಮಾಡ್ಲಿ?
ಏನ್ ಮಾಡ್ಲಿ, ಏನ್ ಮಾಡ್ತೀನಿ ನೋಡುವ ನೀ
ಯಪ್ಪ ಹಂಗೆಲ್ಲ ಬೈಬಾರ್ದಪ್ಪ. ಇವ್ರು ಯಾರಂತ ತಿಳ್ಕೊಂಡಿ? ವಿಡಿಯೋ ಸಾಹೇಬ್ರದಾರಪ್ಪ ಇವ್ರು.
ಯಾರ? ಅಯ್ಯೋ ತಪ್ಪಾತ್ರಿ ಸಾಹೇಬ್ರ, ನಾ ಈ ಊರಿನ ನರನಾಗನ ಕೈಯಾಗಿಂದ ಗುಮ್ಮೋ ಗುಮಸ್ತರ ಅದೀನ್ರಿ.
ತಡಿ ಮಗಳ, ನಿನ್ಗೆ ಸ್ವಲ್ಪ ಮಜಾ ಮಾಡ್ತಾನ. ಇರ್ಲಿ ಬಿಡ್ರಿ ತಲಾಟಿಯವ್ರ, ಏನು ತಿಳಿಲಾರ್ದ ತಪ್ಪು ಮಾಡಿರಿ, ಅಟ್ಯಾಕದ ತರ್ಪರ್ಸಾಕ್ತೀರಿ.
ನೀವು ಭಾಳ ದೊಡ್ಡ ಮನಸ್ಸು ಐತ್ರಿ ಸಾಹೇಬ್ರ, ಏನು ತಿಳಿದಾರ್ದ ಒಂದ್ ತಪ್ಪು ಮಾತಾಡಿದ್ರಿ, ಸಮಸ್ಬಿಡ್ರಿ, ನಾವೇನ ಹೋಗ್ತೀವ್ರಿ. ಯೋ ಮಗಳ ನಡಿ, ಏನು ಹೋಗೋಣ.
ಎಬಸ್ ಎಬಸ್
ಹೆಂಗ್ ಬಂದ್ಯಪ್ಪ? ಆಯ್ತ್ ನಡಿಯಪ್ಪ ಹೋಗುಣ.
ಸಂಜಿಕೆ ಬರ್ತನ ತಗಿಯ ಮನಿಯ ಗೇಟ, ನೀ ಆರ್ಸೆ ಟ್ಯೂಬ್ ಲೈಟ್ ಮಾಡುನು ಫಸ್ಟ್ ನೈಟ್, ನೀ ಆರ್ಸೆ ಟ್ಯೂಬ್ ಲೈಟ್ ಮಾಡುನು ಫಸ್ಟ್ ನೈಟ್.
ಹೌದಾ?
ಬೆಳತನಕ ಒದ್ದಾಡಿ ಹೋಗಿದ್ದೆ ನಿನ್ನ ಸಾಟ, ಸಂಜಿಗೆ ಬರ್ತನ ತಗಿಯ ಮನಿಯ ಗೇಟ,
ಓ
ನೀ ಆರ್ಸೆ ಟ್ಯೂಬ್ ಲೈಟ ಮಾಡುನು ಫಸ್ಟ್ ನೈಟ್, ನೀ ಆರ್ಸೆ ಟ್ಯೂಬ್ ಲೈಟ ಮಾಡುನು ಫಸ್ಟ್ ನೈಟ್.
ಓ ಹೌದು ಓ
ಬೆಳತನಕ ಒದ್ದಾಡಿ ಹೋಗಿದ್ದೆ ನಿನ್ನ ಸಾಟ.
ಒಟ್ಟ ಸೀರೆಗೆ ಉರಿಯ ಹಚ್ಕೊಲೇನ, ಹೊಳ್ಳಿ ನೋಡತವ ಬೆಳ್ಳಿ ಕಾಲುಂಗುರ, ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ, ನಾ ಮರೆಯಲಿ ಹೆಂಗಾರ ನೀ ನನ್ನ ಬಂಗಾರ, ನನ್ನ ಗೆಳೆಯ ನಿನ್ನ ಅಗಲಿ ಹೋಗಲಿ ಅಂಗಾರ.
ಮಾಡಿದ್ರ ಮಾಡಬೇಕ ನನ್ನಂಗ ಪ್ರೀತಿನ,
ಮಾವ ನಿನ್ನ ಮಗಳು
ಏ ಸಲ ಮಾಡಿ ನನಗೆ.
ಮಾಡಿದ್ರ ಮಾಡಬೇಕ ನನ್ನಂಗ ಪ್ರೀತಿನ, ಇದ್ದೂರನ ಹುಡುಗೀನ ಮುದ್ದಿನ ಮಾವನ ಮಗಳ, ಇದ್ದೂರನ ಹುಡುಗೀನ ಮುದ್ದಿನ ಮಾವನ ಮಗಳ.
ಹೌದ? ಆಹಾ ಓ ತಮಗೂ ಬರಾಕತ್ತಿರ್ಬೇಕಲ್ಲ ಬೂಟ್.
ಗಪ ಗಪ ಕಡಿಲೆ ನಗಲ್ಲ, ನಿನ್ನ ಗಲ್ಲ ನೋಡಿ ಆಗಿನಲ್ಲ ಹಾಳ.
ಬ್ಯಾಡ ಬ್ಯಾಡ,
ಗಪ ಗಪ ಕಡಿಲೆ ನಗಲ್ಲ, ನಿನ್ನ ಗಲ್ಲ ನೋಡಿ ಆಗಿನಲ್ಲ ಹಾಳ. ಹೂ ಅಂದ್ರ ಕೊಡತೆ ನಾಗಲ್ಲ, ಹೂ ಅಂದ್ರ ಕೊಡತೆ ನಾಗಲ್ಲ. ಏ ಗಪ ಗಪ ಕಡಿಲೆ ನ
ಬಾ ಮುಂದಕ್ ಬಾ, ಬಾ ಮುಂದಕ್ ಬಂದ್ ನೋಡ.
ಹೋಗಿ ಹೊಡಿ ಹೋಗಿ.
ಹಾ ಅಟ್ಟ ಉಳ್ಕೊಂಡಿ ಅಪ್ಪ. ಬರ್ಲಾ?
ಮಾವ ನಿನ್ನ ಮಗಳೈತಿ ಬಾರಿ ಬೀಸ, ನೋಡಾಕ ಇನ್ನ ಬಾಳ ಸಣ್ಣ ಕೂಸ.
ಮುಂದಿನ ಸೀನಿಗೆ ಕಳ್ಸಂಗಿಲ್ಲ ಅವ್ರು ನಮ್ಮನ್ನ.
ಮಾವ ನಿನ್ನ ಮಗಳೈತಿ ಬಾರಿ ಬೀಸ, ನೋಡಾಕ ಇನ್ನ ಬಾಳ ಸಣ್ಣ ಕೂಸ.
ಓ ಹೌದು,
ಏನ ಬೆಳೆಸಿದಿ ಈಗ ಕಣ್ಮಸ, ಕೊಡುವಂಗ ಆಕದೀನ ಭಾರಿ ಐತಿ ಪೀಸ.
ಹಿಂಗ ಉಪಾಧಿಪಿ ಮಾಡಿದ್ರ ಮುಂದಿನ ಸೀನಿಗೆ ಕಳ್ಸಂಗಿಲ್ಲ ಅವ್ರು, ಗೊತ್ತಾಗಿತ್ತು ನನಗೆ.
ಮುಂದಿನ ಸೀನ್ ಬರುವುದಿಲ್ಲ.
ಬರ್ಲಾ?
ನಡಿ.